ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೋಡ್ರಿ, ಇವತ್ತು ಡಿಸೆಂಬರ್ 31, ಇನ್ನೇನು ಹೊಸ ವರ್ಷ ಶುರು ಆಗೋದೈತಿ. ಸೊ ರಾತ್ರಿ 8 ಗಂಟೆಗೆ ನಾನು ನಮ್ಮ ಮನೆಯವ್ರ ಜೊತೆ, ಚಿಂಟು ಜೊತೆ, ನಮ್ಮ ಮನೆಯವ್ರ ಆಫೀಸ್ ಒಳಗೆ ಫಂಕ್ಷನ್ ಇರ್ತೈತಿ. ಸೊ ಆ ಕಡೆ ಹೊಂಟೇವಿ, ಪ್ರತಿ ವರ್ಷ ಇರ್ತೈತಿ. ಶ್ರೇಯಸ್ ಬರತ್ತಿಲ್ಲ, ಅವ್ನು ಸ್ವಲ್ಪ ಓದೋದೈತೆ ಅಂದ್ಕೊಂಡು ಅವ್ನು ಬರೋಲ್ಲ. ಸೊ ನಾನು ಚಿಂಟು ರೆಡಿಯಾಗಿದ್ದೇವೆ, ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡತ್ತೇವಿ. ಆ ಕಡೆ ಹೋಗಬೇಕು. ನನಗೇನು ಹೋಗ್ಬೇಕನ್ನೋದು ಅಷ್ಟು ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದ್ರೆ ಪ್ರತಿ ವರ್ಷ ಏನು ಹೋಗ್ತಿದ್ನಲ್ಲ, ನನ್ನ ಫ್ರೆಂಡ್ಸ್ ಬರವಲ್ರು. ಸೊ ಹಂಗಾಗಿ ಯಾಕೋ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಹೋಗ್ಬೇಕಂತ. ಚಿಂಟುನ ಸಲುವಾಗಿ ಹೊಂಟೇನೆ ನೋಡ್ರಿ, ಚಿಂಟುನ ಸಲುವಾಗಿ ಹೊಂಟೇನೆ ನೋಡ್ರಿ. ಈಗ ಬರ್ರಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೇನೆ. ನೋಡೋಣ, ಅಲ್ಲಿ ಕೆಲವೊಬ್ಬರೆಲ್ಲ ನಂಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಸಿಗ್ತಾರು. ಆದರೂ ಆ ಥರ ನನ್ನ ಕ್ಲೋಸ್ ಇರೋ ಫ್ರೆಂಡ್ಸ್ ಬರತ್ತಿಲ್ಲ ಅಂತ ಒಂಥರ ಬೇಜಾರು. ಹಾಗೆ ಅಲ್ಲಿಗೆ ಹೋದ ತಕ್ಷಣ ಫಸ್ಟು ಏನು ಮಾಡಿದ್ವಿ ಅಂದ್ರೆ, ಆಲ್ರೆಡಿ 9 ಗಂಟೆ ಆಗಿ ಬಂದಿತ್ತು. ನಮ್ಮ ಮನೆಯವರು ನಾನು ಎಲ್ಲ ದೋಸೆ ತಿಂದ್ವಿ. ನಮ್ಮ ಚಿಂಟುಗೆ ತಗೋಪ್ಪ ವಿಡಿಯೋ ಕ್ಲಿಪ್ ಅಂದರೆ ಫುಲ್ ಶೇಕ್ ಮಾಡಿಬಿಟ್ಟಿದ್ದ. ಹಾಗೆ ಗೇಮ್ ಆಡತ್ತಿದ್ದು ನೋಡಿರಿ, ಅವನು ಏನೂ ತಿಂದಿರಲಿಲ್ಲ ಚಿಂಟು ಇನ್ನೂ. ಅಲ್ಲಿ ಗೇಮ್ಸ್ ಇದ್ವು, ಫಸ್ಟು ಗೇಮ್ಸ್ ಆಡಿ ಆಮೇಲೆ ಏನಾದರೂ ತಿಂತೇನೆ ಅಂದ್ಕೊಂಡು ಗೇಮ್ಸ್ ಆಡತ್ತಿದ್ದ. ನಾವಿಬ್ಬರು ಒಂದೊಂದು ದೋಸೆ ತಿಂದ್ಬಿಟ್ವಿ, ನಾನು ನಮ್ಮ ಮನೆಯವರು. ಚಿಂಟುಗೆ ಪಿಜ್ಜಾ ಬೇಕು ಅಂತ ಹೇಳಿದಾನು, ಆಮೇಲೆ ಕೊಡ್ಸಿದ್ರಾಯ್ತು ಅಂದ್ಕೊಂಡು ಈ ಕಡೆ ಕರ್ಕೊಂಡು ಬಂದಿದ್ವಿ. ಹಾಗೆ ಫ್ರೆಂಡ್ಸ್ ಎಲ್ಲ ಸಿಗ್ತಾಯಿದ್ರು, ಹಳೆ ಫ್ರೆಂಡ್ಸು. ನಾನು ಕ್ವಾರ್ಟರ್ಸ್ ಒಳಗಿದ್ದಾಗ ಇವ್ರ ಜೊತೆ ಎಲ್ಲ ನಾನು ಪಾರ್ಕಿಗೆಲ್ಲ ಓಡಾಡ್ತಿದ್ನಿ. ಅವ್ರ ಮಗಳು ನಮ್ಮ ಚಿಂಟು ಎಲ್ಲ ಪಾರ್ಕ್ ಒಳಗೆ ಆಟ ಆಡ್ತಾಯಿದ್ರು, ಭಾಳ ಕ್ಲೋಸು.
ಅಂತೇಳಿ ಒಂದು ಕ್ಲಿಪ್.
95 ಇಲ್ಲೇ ಅದ ಕೊಡೋಣ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ ಈಗ 10 ಗಂಟೆ. ನಿನ್ನೆ ಮನೆಗೆ ಬಂದಾಗ 1 ಗಂಟೆ ಆಗಕ್ಕೆ ಬಂದಿತ್ತು ಹೆಚ್ಚು ಕಮ್ಮಿ. 12:30ಗೆ ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದು ಮಲ್ಕೊಳಕ್ಕೆ 1 ಗಂಟೆ ಮೇಲಾಗಿತ್ತು. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮಸ್ತಾಯ್ತು ಸೆಲೆಬ್ರೇಷನ್ನು. ಅಷ್ಟೊಂದು ವೀಡಿಯೋ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ, ಫ್ರೆಂಡ್ಸ್ ಎಲ್ಲ ಸಿಕ್ಬಿಟ್ಟಿದ್ರು. ಸಾಧ್ಯವಾದಷ್ಟು ತೊಗೊಂಡೇನಿ. ಮತ್ತು ತಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬರ್ರಿ ಈಗ ಮಾರ್ನಿಂಗ್ ವ್ಲಾಗ್ ಶುರು ಮಾಡತ್ತೀನಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಮಲ್ಕೊಳಕ್ಕೆ ಲೇಟಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ. ಸಾಯಂಕಾಲ ಹೋಗಬೇಕು ದೇವಸ್ಥಾನಕ್ಕೆ. ಮತ್ತು ಮೊನ್ನೆ ನೋಡ್ರಿಲ್ಲೇ ಪಾಟ್ಸ್ ತಂದಿದ್ನಲ್ಲ, ಈ ಕಡೆ ಬಿಸಿಲು ಬೀಳ್ತೈತಿ, ಇಲ್ಲಿಟ್ಟೇನಿ. ಮತ್ತೇನಪ್ಪ ಅಂದ್ರೆ ಈ ಸೈಡ್ ಸಾಲ್ಕ ಇಡೋನು ಅಂದ್ರೆ ಅಲ್ಲಿ ಬಿಸಿಲೇ ಬೀಳೋದಿಲ್ಲ. ನಮ್ಮ ಮನೆ ಹಿಂದ್ಗಡೆ ಮನೆ ಐತಲ್ಲ, ಹಾಗಾಗಿ ನೆರಳು ಬಂದ್ಬಿಡ್ತೈತಿ. ಸೊ ಹಾಗಾಗಿ ಎಲ್ಲಿ ಬಿಸಿಲು ಬೀಳ್ತೈತಲ್ಲ ಅಲ್ಲಲ್ಲೇ ಇಟ್ಟೇನಿ. ಇಲ್ಲಿ ಮೂರು ಮತ್ತು ಇಲ್ಲಿ ಇಟ್ಟೇನಿ. ಬಿಸಿಲು ಎಲ್ಲಿ ಬರ್ತೈತಲ್ಲ ಅಲ್ಲಲ್ಲೇ ಇಟ್ಟೇನಿ. ಎಲ್ಲ ಕಡೆ ಟೆರೆಸ್ ಒಳಗೆ ಬಿಸಿಲು ಬೀಳಂಗಿಲ್ಲ. ಮತ್ತು ನಾನು ಆ ಕಡೆ ಇಟ್ಬಿಟ್ರೆ ನೆರಳು ಬರೋ ಅಲ್ಲಿ ಇಟ್ಬಿಟ್ರೆ ಏನಾಗ್ತೈತೆ, ಸಾಯಂಕಾಲವರೆಗೂ ಬಿಸಿಲ ಬರೋದಿಲ್ಲ, ಮೊಗ್ಗೆಲ್ಲ ಹುಳ ಹಿಡ್ದಂಗೆ ಆಗ್ಬಿಡ್ತಾವೆ. ಎಷ್ಟು ಬಿಸಿಲು ಬೀಳ್ತೈತಲ್ಲ ಅಷ್ಟು ಚಲೋ ಬರ್ತಾವೆ. ಬರ್ರಿ, ಹೊಸ ವರ್ಷದ ಮೊದಲನೇ ದಿನ ವ್ಲಾಗ್ನ ಶುರು ಮಾಡತ್ತೀನಿ. ಹಂಗೆ ನಮ್ಮ ಚಿಂಟು ಕೂಡ ನೋಡ್ರಿಲ್ಲೇ ಲ್ಯಾಪ್ಟಾಪ್ ಒಳಗೆ ಏನು ಮಾಡಿದ್ರು ಬ್ಯುಸಿ ಇದಾನು. ಎಲ್ಲಾದರೂ ಹೋಗೋದಾದ್ರೆ ಹುರುಪ ಹುರುಪು. ನಿನ್ನೆ ಅಗದಿ ಅವನ ಸಲುವಾಗಿ ನಾನು ಹೋದಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಭಾಳ ಫೋರ್ಸ್ ಮಾಡಕತ್ತ. ಸೊ ಹೋಗಲಿ ಬೇಡ, ಅವ್ನಿಗೆ ಯಾಕೆ ಬೇಜಾರು ಮಾಡೋದು ಅಂದ್ಕೊಂಡು ಹೋದ್ನಿ. ಹೇಳು ಹ್ಯಾಪಿ New Year ಅಂತ ಹೇಳಿ ಚಿಂಟು, ಇಲ್ಲಿ ನೋಡ್ಕೊಂಡು ಹೇಳಬೇಕು.
Happy New Year.
ಹೇಳು.
Happy New Year.
ಇವತ್ತೊಂದು ದಿವಸ ಅವ್ನ ರೆಸ್ಟು, ನಾಳೆಯಿಂದ ಸ್ಕೂಲ್ ಶುರು, ಮತ್ತು ಅವ್ನ ರುಟೀನ್ ಶುರು ಆಗ್ಬಿಡ್ತೈತೆ ನೋಡಿರಿ. ಫುಲ್ ರೆಸ್ಟ್ ಮಾಡಿಬಿಟ್ಟಾನು, ಇನ್ನೇನಿದ್ರು ಓದ್ಬೇಕು, ಇನ್ನೇನು ಬುಕ್ಕ ಮುಟ್ಟಿಲ್ಲ ಅವ. ಸೊ ಫ್ರೆಂಡ್ಸ್, ಈಗ ಏನಾದರೂ ಸ್ಪೆಷಲ್ಲಾಗಿ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ಹೊಸ ವರ್ಷ ಆದಮೇಲೆ ಒಂದು ಸಿಹಿಯಿಂದ ಶುರು ಆಗಲಿ ಅಂಥೇಳಿ. ಎಲ್ರಿಗೂ ಯುಗಾದಿ ಹಬ್ಬನೇ ಹೊಸ ವರ್ಷ ಅನ್ನೋದು ಗೊತ್ತು, ಆದರೂ ಎಲ್ಲರೂ ಆಚರಿಸ್ತೀವಲ್ಲ, ಹಾಗಾಗಿ ಇವತ್ತು ಕೂಡ ಏನಾದರೂ ಸ್ಪೆಷಲ್ಲಾಗಿ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಭಾಳ ದಿವಸ ಆಗೈತಿ ಶಾವಿಗೆ ಪಾಯಸ ಮಾಡಿಲ್ಲ. ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ಸ್ ಮಾಡೋದೇ ಕಮ್ಮಿ ಅಂತ ಹೇಳ್ಬೋದು. ಸೊ ಶಾವಿಗೆ ಪಾಯಸ ಮಾಡ್ತೇನೆ. ಅದು ಖೋವಾ ಹಾಕಿ ಮಾಡಿದ್ರೆ ನಮ್ಮ ಮನೆಯೊಳಗೆ ಭಾಳ ಇಷ್ಟಪಟ್ಟು ತಿಂತಾರೆ ಪಾಯಸನ. ಸೊ ಖೋವಾ ತರ್ಸೇನಿ ಜಸ್ಟ್. ನಮ್ಮ ಮನೆಯವ್ರೇನು ಬೇಡ ಪಾಯಸ ಮತ್ತು ಅನ್ನ ಸಾರು ಮಾಡೋಣ ಅಂತಾರೋ. ನಾನು ಬರೀ ಅನ್ನ ಸಾರು ಬೇಡ, ಸ್ವಲ್ಪ ಮುದ್ದೆ, ಆಮೇಲೆ ಪಾಯಸ ಮತ್ತು ನವಲ್ಕೋಸಿನ ಸಾಂಬಾರು ಅನ್ನ ಮಾಡಬೇಕು ಅಂತ ಅಂದ್ಕೊಂಡೇನಿ. ಬರ್ರಿ, ಹಂಗೆ ನಿಮ್ಮ ಜೊತೆ ಮಾತಾಡ್ತಾ ಅಡುಗೆ ಕೂಡ ಶುರು ಮಾಡ್ತೇನೆ. ಹಂಗೆ ಹೊಸ ವರ್ಷ ಅಂದ್ರೆ ನನಗೆ ನೆನಪಾಗೋದು ಅಂದ್ರೆ ನೋಡಿರಿ, ನಾವು ಸ್ಕೂಲ್ನಾಗೆಲ್ಲ ಇದ್ದಾಗ ಟೀಚರ್ಸ್ಗೆ ಗ್ರೀಟಿಂಗ್ ಕಾರ್ಡ್ ಮಾಡಿಕೊಡ್ತಿದ್ವಿ. ಸ್ಕೆಚ್ ಪೆನ್ನಿಂದ ಏನೇನೋ ಡ್ರಾ ಮಾಡಿ ಏನು ತಿಳಿತೈತಲ್ಲ ಅದೆಲ್ಲ ಡಿಸೈನ್ ಮಾಡಿ ಕೊಡ್ತಿದ್ವಿ. ಟೀಚರ್ಸು ಅಷ್ಟು ಖುಷಿಯಿಂದನೇ ಇಸ್ಕೊಳ್ಳೋರು ಗ್ರೀಟಿಂಗ್ ಕಾರ್ಡ್ಸ್ನ. ಅದೊಂದು ನನಗೆ ಹೆಚ್ಚಾಗಿ ನೆನಪಾಗ್ತಿರ್ತೈತಿ. ಮತ್ತೀಗ ಸಂಕ್ರಾಂತಿನೂ ಹತ್ತಿರ ಬಂತಲ್ಲ, ಈ ಟೈಮ್ನಾಗ ನನಗೆ ಏನು ನೆನಪಾಗ್ತೈತೆ ಅಂದ್ರೆ ಕಾಲೇಜ್ ಟೈಮ್ದಾಗ ಸಾರಿ ಡೇ ಅಂತಿಡೋರು ಸಂಕ್ರಾಂತಿ ದಿವಸನ, ಅದು ಹೆಚ್ಚಾಗಿ ನನ್ಗೆ ನೆನಪಾಗ್ತಿರ್ತೈತಿ ಈ ತಿಂಗಳು. ಅವಾಗೆಲ್ಲ ಸಾರಿ ಹಾಕ್ಕೊಳ್ಳೋದು ಅಂದ್ರೆ ಒಂಥರ ಏನೋ ಖುಷಿ. ಯಾವಾಗಲೂ ವರ್ಷದಾಗ ಒಂದು ಸಾರಿ ಉಟ್ಕೋತಿದ್ವಲ್ಲ, ಇದೇ ಸೀರೆ ಬೇಕು, ಈ ಥರ ಅದನ್ನು ಬೇಕು, ಮತ್ತು ಬ್ಲೌಸ್ ಹಿಂಗಿರಬೇಕು ಅನ್ನೋ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತಿದ್ವಿ. ಎಲ್ಲರೂ ಪರಿಚಯ ಇರಲಿ ಬಿಡಲಿ ಎಲ್ಲ ಕ್ಲಾಸ್ನವರು ಫೋಟೋಸ್ ತೆಗೆಸ್ತಾ ಇದ್ವಿ. ಮತ್ತು ಈ ಥರ ಎಲ್ಲ ಕ್ಯಾಮ್ರಾ ಮೊಬೈಲ್ ಇನ್ನೂ ಬಂದಿರಲಿಲ್ಲ ಅವಾಗ, ಕೀಪ್ಯಾಡ್ ಮೊಬೈಲು. ಯಾರಾದರೂ ಕ್ಯಾಮ್ರಾ ತೊಗೊಂಡು ಬಂದ್ರೆ ಅದ್ರೊಳಗನ ಎಲ್ಲರೂ ಶೇರ್ ಮಾಡ್ಕೊಳ್ತಾ ಇದ್ವಿ, ರೀಲ್ ಇರುವಂಥ ಕ್ಯಾಮ್ರಾ ತರೋರು ಅವಾಗ. ಈಗ ನೋಡಿರಿ, ಪಾಯಸ ಮಾಡೋಕೆ ಒಂದು ಬಾಣಲೆಗೆ ಹಾಲು ಅರ್ಧ ಮತ್ತು ನೀರು ಅರ್ಧ ಹಾಕಿ ಮಾಡ್ಕೊಳತ್ತೇನೆ ನಾನು.
ಹಾಲು ಕುದಿ ಬಂದಮೇಲೆ.
ಇದಕ್ಕೆ ರೋಸ್ಟೆಡ್ MTR ಶಾವಿಗೆ ಹಾಕ್ತಾ ಇದ್ದೇನೆ. ಹಾಗಾಗಿ ಶಾವಿಗೆ ಏನು ಹುರಿಯತ್ತಿಲ್ಲ. ಸೊ ನೋಡ್ಕೊಂಡು ಸೇರಿಸ್ಕೋಬೇಕು. ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳತ್ತೇನೆ, ಯಾಕಂದ್ರೆ ಕುದ್ದಿಂದ ಶಾವಿಗೆ ಸ್ವಲ್ಪ ಗಟ್ಟಿ ಆದಂಗೆ ಆಗಿಬಿಡ್ತೈತಿ. ಎಷ್ಟು ಕಮ್ಮಿ ಹಾಕಿದ್ರು ಸ್ವಲ್ಪ ಕಡಿಮೆ ಸೇರಿಸ್ಕೊಂಡೇನಿ. ಮತ್ತು ನನ್ನ ಫ್ರೆಂಡ್ಗೂ ಕೂಡ ಕೊಡಾಕತ್ತಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಾಡೇನಿ ಪಾಯಸನ. ಇದು ಒಂದು ಕುದಿ ಚೆಂದಾಗೆ ಕುದಿಬೇಕು. ಶಾವಿಗೆ ಚೆಂದಾಗಿ ಹಾಲು ಜೊತೆ ಕುದ್ಮೇಲೆ ಖೋವಾ ಸೇರಿಸ್ಕೊಳತ್ತೇನೆ ಒಂದು ಪ್ಯಾಕೆಟು. ಖೋವಾನು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಸಕ್ಕರೆ ನೋಡ್ಕೊಂಡು ಸೇರಿಸ್ಕೋಬೇಕಾಗ್ತೈತಿ. ಸಕ್ಕರೆ ಆಲ್ರೆಡಿ ನಾನು ಸೇರಿಸ್ಕೊಂಡೇನಿ, ಆದರೆ ಒಂದು ಸಣ್ಣ ಕಪ್ಪಷ್ಟು ಅದು ಸ್ಕಿಪ್ ಆಗೈತಿ. ಒಂದು ಕಪ್ಪಷ್ಟು ಸಕ್ಕರೆ ಮತ್ತು ಒಂದು ಪ್ಯಾಕೆಟಷ್ಟು ಖೋವಾ ಹಾಕಿ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಒಂದು ಚೂರು ಜಾಸ್ತಿ ಆದರೂ ಕಟ್ಟಿ ಕಟ್ಟಿ ಆಗಿಬಿಡ್ತೈತಿ, ಆಲ್ರೆಡಿ ಖೋವಾ ಹಾಕಾಕತ್ತಿರೋದ್ರಿಂದ. ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಚೆಂದಾಗೆ ಕುದಿಸ್ಕೋಬೇಕು. ಖೋವಾ ಹಾಲ್ನ್ಯಾಗ ಕರಗಿ ಬಿಡ್ತೈತಿ, ಏನು ತೊಂದರೆ ಇಲ್ಲ. ನೋಡ್ರಿ, ಈಗ ಒಂದೆರಡು ನಿಮಿಷ ಚೆಂದಾಗೆ ಕುದಿಸ್ಕೊಂಡ್ಮೇಲೆ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡಿರುವಂಥ ಬಾದಾಮನ್ನ ಸೇರಿಸ್ಕೊಳ್ತೇನೆ. ನೀವು ಬೇಕಾದ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ಸೊ ಏಲಕ್ಕಿನೂ ಸೇರಿಸ್ಕೊಂಡೇನಿ ನೋಡಿರಿ. ಏಲಕ್ಕಿ ಪುಡಿ ನಿಮ್ಗೆ ಕಾಣ್ಸಾಕತ್ತಿರ್ಬೋದು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಬಿಸಿ ಬಿಸಿಯಾದ ಖೋವಾ ಪಾಯಸ ರೆಡಿ ಆಯಿತು. ಈಗಲೇ ಇಷ್ಟು ಗಟ್ಟಿಯಾಗೈತಿ, ಇನ್ನೊಂದು ಸ್ವಲ್ಪ ನೀವು ಒಂದು ಅರ್ಧ ತಾಸು ಬಿಟ್ರೆ ಫುಲ್ ಗಟ್ಟಿಯಾಗಿ ಬಿಟ್ಟಿರ್ತೈತಿ. ಈಗ ಎಲ್ರಿಗೂ ಹಾಕಿಟ್ಟೇನಿ, ಸ್ವಲ್ಪ ನೈವೇದ್ಯಕ್ಕೆ ಅಂಥೇಳಿ ತೆಗೆದಿಟ್ಟಿದ್ದೇನೆ. ಸೊ ಬಿಸಿ ಬಿಸಿಯಾಗಿರೋ ಪಾಯಸದ ಜೊತೆ ಹಪ್ಪಳನೂ ಕರಿಯಾಕತ್ತೇನೆ. ಸ್ವೀಟ್ ಏನೇ ಇದ್ರೂ ನಮ್ಮ ಮನ್ಯಾಗ ಅದ್ರ ಜೊತೆ ಹಪ್ಪಳ ಇರಲೇಬೇಕು. ಹಾಗಾಗಿ ನಮ್ಮ ಮನೆಯವರು ಹಪ್ಪಳ ಕರಿ ಅನ್ನತ್ತಿದ್ರು. ಇಲ್ಲ ಅಂದ್ರೆ ಬೇಡ ಅಂದ್ಕೊಂಡು ನಾನು ಸ್ಕಿಪ್ ಮಾಡಿದ್ನಿ, ಹಂಗೆ ತಿಂತಾರೆ ಅಂದ್ಕೊಂಡು. ಹಪ್ಪಳ ಕರಿ ಅಂದಿದ್ದಕ್ಕೀಗ ಹಪ್ಪಳನೂ ಕರಿಯತ್ತೇನೆ ನೋಡಿರಿ. ಎಲ್ರಿಗೂ ಎರಡೆರಡು ಅಂತ ಲೆಕ್ಕ ಹಾಕಿ ಕರ್ದೇನಿ. ಒಂದೊಂದು ಸಾರಿ ಜಾಸ್ತಿ ಕರಿತೇನೆ, ಯಾರೂ ತಿನ್ನೋದಿಲ್ಲ, ಒಂದು ಎರಡು ಉಳ್ದ ಬಿಡ್ತಾವೆ. ಒಮ್ಮೊಮ್ಮೆ ಅಷ್ಟು ಕಷ್ಟ ಕರೆದಾಗ ಹಪ್ಪಳ ಬೇಕು ಬೇಕು ಅಂತಿರ್ತಾರೆ. ಒಂದೆರಡು ಕಡಿಮೆನ ನಾನು ಕರೆದಿರ್ತೇನೆ ಹೆಚ್ಚು ಕಮ್ಮಿ, ಯಾಕಂದ್ರೆ ಸುಮ್ಮನೆ ವೇಸ್ಟ್ ಆಗ್ತಾವಂಥೇಳಿ. ಊರಿಂದ ತಂದಿರೋ ಸ್ಯಾಂಡಿಗೆನೂ ಖಾಲಿಯಾಗಿದ್ದಾವು, ಇನ್ನು ಊರಿಗೆ ಹೋದಾಗ ತರಬೇಕು. ನನಗೆ ಮೇನ್ ಆಲೂಗಡ್ಡೆ ಚಿಪ್ಸ್ ಇಷ್ಟ ಆಗ್ತಾವೆ. ಬ್ಯಾಸ್ಗೆ ಟೈಮ್ನಾಗ ಮಾಡ್ಬೇಕಂತ ಅಂದ್ಕೊಂಡೇನಿ. ಒಂದು ಹೋದ ಸಾರಿ ಅಂತೂ ಒಂದು 20 kg ಅಷ್ಟು ಆಲೂಗಡ್ಡೆ ಚಿಪ್ಸ್ ಮಾಡಿದ್ನಿ. ಅವು ಎಷ್ಟು ದಿವಸ ಖಾಲಿ ಆಗ್ಬೇಕಂದ್ರೆ ಒಂದು 4-5 ತಿಂಗಳ ಖಾಲಿ ಆಗಿದ್ದು ನೋಡಿರಿ. ಬರೀ ಏನಾದ್ರು ತಿನ್ಬೇಕನ್ಸಿದ್ರೆ ಅವ್ನ ಕರ್ಕೊಳ್ಳೋದು, ಅದ್ರಾಗ ಉಪ್ಪು ಖಾರ ಹಾಕ್ಕೊಳ್ಳೋದು, ತಿನ್ನೋದು ಇದನ್ನ ಮಾಡೈತಿ. ಸೊ ಹಪ್ಪಳ ಕೂಡ ರೆಡಿ ಆಯಿತು. ಇನ್ನೇನಿಲ್ಲ, ಊಟ ಮಾಡ್ಬೇಕು ನೋಡಿರಿ. ಹಂಗೆ ಹೊಸ ವರ್ಷದ ವಿಶೇಷ ಅಂಥೇಳಿ ಪೂಜೆ ಮಾಡಿ ನೈವೇದ್ಯನೂ ಇಟ್ಟೇನಿ. ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ನೋಡಿರಿ. ನಿನ್ನೆ ನೈಟ್ ಶುರು ಮಾಡಿದಂಥ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Thank you.